Hi friends, welcome back to my YouTube channel. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ವೀಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ. ತುಂಬ ಬ್ಯುಸಿ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಬೆಳಿಗ್ಗೆನೇ 5 ಗಂಟೆಗೆ ಎದ್ಬಿಟ್ಟು ಗೊಜ್ಜು, ಪಲಾವು, ಪಾಯಸ, ಅನ್ನ, ಸಾಂಬಾರೆಲ್ಲ ರೆಡಿ ಮಾಡಿಕೊಂಡು ಆಟೋದಲ್ಲಿ ಇಟ್ಕೊಂಡು ಹೊರಟ್ವಿ. ಎಲ್ಲಿಗೆ ಗೊತ್ತಾ? ಚಿಕ್ಕಮಗಳೂರಿಂದ 19 ಕಿಲೋಮೀಟರ್ ಆಗುತ್ತೆ ಕುಮಾರಗಿರಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ಅದು ದೇವಿರಮ್ಮನ ಬೆಟ್ಟ. ವರ್ಷಕ್ಕೊಂದ್ಸಲ ಆ ಬೆಟ್ಟಕ್ಕೆ ನಿಮಗೆ ಹತ್ತಕ್ಕೆ ಅವಕಾಶ ಇರುತ್ತೆ. ಅದು ದೀಪಾವಳಿ ಟೈಮಲ್ಲಿ ಮಾತ್ರ. ಅದು 3 ದಿನ ಅವಕಾಶ ಇರುತ್ತೆ. ನೀವು ಯಾರಾದ್ರು ಬರಬೇಕಂತ ಅನಿಸಿದ್ರೆ ಖಂಡಿತ ಬನ್ನಿ. ನೋಡ್ತಾ ಇದ್ದೀರಲ್ಲ, ಇದು ದೇವಿರಮ್ಮ ದೇವಸ್ಥಾನದ ಮೇನ್ ಗೇಟ್, ಮೇನ್ ಆರ್ಚ್ ಇದೆಯಲ್ವ, ಅದು ಮೇನ್ ಆರ್ಚು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಒಂದೆರಡು ಟೂ ಕರ್ವ್ ಸಿಗುತ್ತೆ ನಿಮಗೆ ಅಷ್ಟೇ, ಓಕೆನಾ? ಒಂದೆರಡು ತಿರುವು ಸಿಗುತ್ತೆ. ಅಲ್ಲಿಂದ ಹಾಗೆ ಬರ್ತಾ ಇದ್ದರೆ ನಿಮಗೆ ಒಂದು ಆರ್ಚ್ ಕಾಣುತ್ತೆ ರೈಟ್ ಸೈಡ್ಗೆ. ಚಿಕ್ಕಮಗಳೂರಿಂದ ನೀವು ಬಂದರೆ ರೈಟ್ ಸೈಡ್ಗೆ ಒಂದು ಆರ್ಚ್ ಕಾಣಿಸುತ್ತೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ್ದು ಕುಮಾರಗಿರಿ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ರಲ್ಲ, ಇದೇ ಆರ್ಚು. ಈ ಆರ್ಚಿಂದ ಹಂಗೆ ಒಳಗಡೆ ಬಂದರೆ ಸ್ಟ್ರೈಟ್ ಆಗೇ ಬರಬೇಕು. ಸ್ಟ್ರೈಟ್ ಬಂದುಬಿಟ್ಟು ಲೆಫ್ಟ್ಗೆ ನೀವು ಟರ್ನ್ ಆಗಬೇಕು ದೇವಸ್ಥಾನಕ್ಕೆ. ಅಲ್ಲೇ ಬೋರ್ಡ್ ಹಾಕಿರ್ತಾರೆ, ಗೊತ್ತಾಗುತ್ತೆ ನಿಮಗೆ. ಹಾಗೆಯೇ ಮೇಲ್ಗಡೆ ಬಂದರೆ ನೋಡ್ತಾ ಇದ್ರಲ್ಲ, ಇದೇ ದೇವಸ್ಥಾನ ಇದು. ಇಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ, ತುಂಬ ಸಖತ್ ಗ್ರ್ಯಾಂಡಾಗಿರುತ್ತೆ. ನಾವಿಲ್ಲಿ ದೇವಸ್ಥಾನಕ್ಕೆ ಬಂದಿದ್ದ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಆಂಟಿದು ಮದುವೆ ಇಟ್ಕೊಂಡಿದ್ವಿ ದೇವಸ್ಥಾನದಲ್ಲಿ, ಸಿಂಪಲ್ಲಾಗಿ ಮನೆಯವ್ರ ಮನೆಯವ್ರು ಮಾತ್ರ. ಹಾಗಾಗಿ ದೇವಸ್ಥಾನಕ್ಕೆ ಬಂದಿದ್ದೆ ನಾವು. ನೋಡ್ತಾ ಇದ್ರಲ್ಲ, ಇದು ಎಂಟ್ರೆನ್ಸ್. ನಿಮಗೆ ಚೌಟ್ರಿ ಅವೈಲೇಬಲ್ ಇದೆ. ಮತ್ತು ನೋಡ್ತಾ ಇದ್ರಲ್ಲ, ಇದು ಸುಬ್ರಹ್ಮಣ್ಯ ಸ್ವಾಮಿ, ಇದು ಕರ್ಗದ ಸ್ಟ್ಯಾಚು ಮಾಡಿರೋದು. ಕೆಳಗಡೆ ಇರೋದು ಗಣಪತಿ, ಮೇಲ್ಗಡೆ ಇರೋದು ಸುಬ್ರಹ್ಮಣ್ಯ ಸ್ವಾಮಿ. ನೋಡ್ತಾ ಇದ್ರಲ್ಲ, ಇದು ಮುರುಗನ್ ಟೆಂಪಲ್ಲು. ನಿಮಗೆ ಇಲ್ಲಿ ಎಲ್ಲ ಥರ ದೋಷಗಳನ್ನು ಪರಿಹಾರ ಮಾಡ್ತಾರೆ. ಮದುವೆ ಆಗದೇ ಇರೋರಿಗೆ ಮತ್ತು ಸಂತಾನ ಪ್ರಾಪ್ತಿದು, ಯಾವುದೇ ಥರ ದೋಷಗಳಿದ್ರು ನೀವು ಇಲ್ಲಿ ಬಂದು ಭಟ್ಟ ಹತ್ರ ನೀವು ಭೇಟಿ ಮಾಡ್ಕೊಂಡು ಹೋದರೆ ಅವ್ರು ಇಂಥ ದಿನ ಅಂತ ಡೇಟ್ ಕೊಡ್ತಾರೆ. ಅವಾಗ ಬಂದರೆ ನಿಮಗೆ ಎಲ್ಲ ಥರ ದೋಷ ಪೂಜೆಗಳನ್ನು ಮಾಡಿಕೊಡ್ತಾರೆ. ಕೆಳಗಡೆ ಅಮ್ಮನವ್ರ ದೇವಸ್ಥಾನ ಕೂಡ ಇದೆ. ನೋಡ್ತಾ ಇದ್ದೀರಲ್ಲ, ಇದೇ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲು ಕುಮಾರಗಿರಿ ಅಂತ ಹೇಳ್ಬಿಟ್ಟು. ಖಂಡಿತ ಒಂದು ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ 11 ಓ ಕ್ಲಾಕ್ ತನಕ ಓಪನ್ ಇರುತ್ತೆ ಮತ್ತು ಸಂಜೆ ಓಪನ್ ಇರುತ್ತೆ. ನೀವು ಮಾರ್ನಿಂಗ್ ಟೈಮ್ ಬಂದರೆ ಚೆನ್ನಾಗಿರುತ್ತೆ ನಿಮಗೆ ನೋಡೋದಕ್ಕೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿದೆ. ಇಲ್ಲಿ ವರ್ಷಕ್ಕೊಂದ್ಸಲ ಸಾಮೂಹಿಕ ವಿವಾಹ ನಡೆಯುತ್ತೆ. ಸಾಮೂಹಿಕ ವಿವಾಹ ಗೊತ್ತಿದೆಯಲ್ಲ ನಿಮಗೆ? ಇಲ್ಲಿ ದೇವಸ್ಥಾನದ ವತಿಯಿಂದನೇ ಸಾಮೂಹಿಕ ವಿವಾಹನ ನೀವು ರಿಜಿಸ್ಟ್ರ್ ಬಂದು ಮಾಡಿಸಿದ್ರೆ ಫ್ರೀಯಾಗಿ ನಿಮಗೆ ಸಾಮೂಹಿಕ ವಿವಾಹ ಕೂಡ ನಡೆಯುತ್ತೆ. ಬಟ್ ನಾವು ಸಪ್ರೇಟಾಗಿ ನಾವೇ ಇಟ್ಕೊಂಡಿರೋದು ದೇವಸ್ಥಾನದಲ್ಲಿ ಮಾಡಬೇಕಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಮ್ಮ ಸ್ವಂತ ಖರ್ಚಿಂದ ನಾವು ಮದುವೆನ ಇಲ್ಲಿ ಈ ದೇವಸ್ಥಾನದಲ್ಲಿ ಇಟ್ಕೊಂಡಿರೋದು. ನೋಡ್ತಾ ಇದ್ರಲ್ಲ, ಇದು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ನ ಮೇಯ್ನ್ ಎಂಟ್ರೆನ್ಸ್. ದರ್ಶನ ಕೂಡ ಚೆನ್ನಾಗಾಯಿತು, ಪೂಜೆ ಕೂಡ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಆ ಕಡೆ ಈ ಕಡೆ ಸುಬ್ರಹ್ಮಣ್ಯ ಸ್ವಾಮಿ ಪತ್ನಿಯರವರು, ಹೆಂಡತಿಯರು, ಓಕೆನಾ? ಇದು ಆ ರೀತಿಯಾಗಿ ಇಲ್ಲಿ ದೇವಸ್ಥಾನ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಹಂಗೆ ದರ್ಶನ ಮುಗಿಸ್ಕೊಂಡು ಈ ಕಡೆ ಕೆಳಗಡೆ ಹೋಗ್ತಾ ಇದ್ದೀವಿ. ನೀವು ಫ್ರೀ ಇದ್ದರೆ ಖಂಡಿತ ಒಂದ್ಸಲ ಟೆಂಪಲ್ನ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನಿಮ್ಗೆ ಅಲ್ಲಿ ಬಂದು ವಿಚಾರಿಸಿದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿದ್ರಲ್ಲ, ಮುಹೂರ್ತ ಎಲ್ಲ ಆಯಿತು. ಮುಹೂರ್ತ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಊಟಕ್ಕೆ ರೆಡಿ ಆದ್ವಿ. ಹೋಳಿಗೆ, ತುಪ್ಪ, ಪಾಯಸ, ಉಪ್ಪಿನಕಾಯಿ, ಕೋಸಂಬರಿ, ಗೊಜ್ಜು, ಅನ್ನ, ಸಾಂಬಾರು, ಬಟ್ ಎಲ್ಲ ನಾನೇ ಪ್ರಿಪೇರ್ ಮಾಡಿದ್ದು. ಹೋಳಿಗೆ ಮಾತ್ರ ರೆಡಿಮೇಡ್ ಇತ್ತು ಅಷ್ಟೆ. ಇನ್ನು ಮಿಕ್ಕಿದ ಅಡುಗೆ ಎಲ್ಲ ನಾನೇ ಮಾಡಿದ್ದು. ನೋಡ್ತಾ ಇರಲ್ಲ, ಅಲ್ಲಿಂದ ಊಟ ಎಲ್ಲ ಮುಗೀತು. ಅಲ್ಲಿಂದ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ಹಾಗೆ ದೇವಿರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮದುವೆ ಎಲ್ಲ ಮುಗಿಸ್ಕೊಂಡು ಹಿಂಗೆ ದೇವಿರಮ್ಮನ ದೇವಸ್ಥಾನಕ್ಕೆ ಬಂದು ಫುಲ್ ಕ್ರೌಡ್ ಇತ್ತು. ನೋಡ್ತಾ ಇದ್ದೀರಲ್ಲ, ಫುಲ್ ಸಂಡೇ ಅಲ್ವಾ ಇವತ್ತು, ಸೊ ಹಾಗಾಗಿ ಫುಲ್ ಕ್ರೌಡ್ ಇದೆ. ನೀವು ಯಾವಾಗ ಬಂದು ದೇವಸ್ಥಾನದಲ್ಲಿ ಫುಲ್ ರಶ್ಶೇ ಇರುತ್ತೆ ಇವಾಗಂತೂ. ಮತ್ತು ಇಲ್ಲಿ ಕರೆಕ್ಟಾಗಿ 2 ಗಂಟೆ ಕ್ಲೋಸ್ ಆಗುತ್ತೆ ದೇವ್ರ ದರ್ಶನ ದೇವಿರಮ್ಮಂದು. ಮತ್ತು ಊಟ ಕೂಡ 3 ಗಂಟೆ ತನಕ ಊಟ ಸಿಗುತ್ತೆ ನಿಮ್ಗೆ ಬಂದರೆ. ಇಲ್ಲೂ ಅಷ್ಟೇ ಅಮ್ಮನವ್ರ ದರ್ಶನ ತುಂಬ ಚೆನ್ನಾಗಿ ಕೂಡ ಆಯಿತು. ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ಚಿಕ್ಕಮಗಳೂರು ದೇವಿರಮ್ಮನ ದೇವಸ್ಥಾನ, ಬಿಂಡಿಗ ಅಂತ ಹೇಳ್ಬಿಟ್ಟು, ಮಲೆನಹಳ್ಳಿ ಬಿಂಡಿಗ, ಚಿಕ್ಕಮಗಳೂರು. ಕೆಳಗಡೆ ಪೂಜೆ ಡೈಲಿ ಯಾವಾಗಲೂ ಕೂಡ ಇರುತ್ತೆ. ನೀವು ಬೆಟ್ಟ ಕತ್ತಬೇಕಂತ ಹೇಳಿದ್ರೆ ದೀಪಾವಳಿಯಲ್ಲಿ ಮಾತ್ರ ನಿಮಗೆ ಹತ್ತೋದಕ್ಕೆ ಅವಕಾಶ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಅಮ್ಮನವ್ರ ದರ್ಶನ ಕೂಡ ಆಯಿತು. ದರ್ಶನ ಮುಗಿಸ್ಕೊಂಡು ಇನ್ನೇನಲ್ಲೇ ದೇವಸ್ಥಾನದಲ್ಲೆಲ್ಲ ಊಟ ಮಾಡಿದ್ವಿ ಅಲ್ವಾ, ಮದುವೆ ಊಟನ, ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಪ್ಲೀಸ್ ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ.
ಅದೇ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಊಟಕ್ಕೆ ಹೋಗೋದು. ಕೆಳಗಡೆನೂ ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ದೇವಸ್ಥಾನ ಒಂದು ವ್ಲಾಗ್ನ ನಿಮ್ಗೆ ಕ್ಲಿಯರಾಗಿ ತೋರಿಸ್ತೀನಿ.